ಉಸ್ತುವಾರಿ ಸಚಿವರನ್ನ ಎಸಿ ರೂಮ್ನಿಂದ ಹೊರದಬ್ಬಿ ಎಲ್ಲಾ ತಾಲೂಕಿಗೆ ಹೋಗಿ ವೀಕ್ಷಣೆ ಮಾಡಲಿ ಅಂತ ಕಲಬುರಗಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ. ಸಚಿವರು ಸಿಎಂಗೆ ಮನವಿಗೂ ಮುನ್ನ ಹೊಲಗಳಿಗೆ ಭೇಟಿ ನೀಡಲಿ, ಪರಿಹಾರದ ಜೊತೆ ರೈತರಿಗೆ ಧೈರ್ಯ ಹೇಳೋ ಕೆಲಸ ಆಗಬೇಕು ಅಂತ ಸುದ್ದಿಗೋಷ್ಠಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ.
ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸ್ಲಿ, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮುಖ್ಯಮಂತ್ರಿಗಳಿಗೆ ಬಂದು ಮನವಿಯನ್ನ ಕೊಡ್ಲಿ. ನನ್ನ ನೋಡ್ತಾ ಇದ್ದೆ, ಬೀದರ್ ಉಸ್ತುವಾರಿ ಸಚಿವರು ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತಾರೆ, ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರು ಅಲ್ಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರೆ. ಆದ್ರೆ ಮನವಿ ಕೊಡುವ ಮುಂಚಿತವಾಗಿ ಸಮಗ್ರವಾಗಿ ಅಧ್ಯಯನ ಆಗ್ಬೇಕಲ್ಲ. ರೈತರ ಮಧ್ಯೆ ಹೋಗ್ಬೇಕು, ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರನ್ನ ಭೇಟಿ ಮಾಡಬೇಕು, ಏನು ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಅಲ್ಲಿ ಹೊಲಕ್ಕೆ ಭೇಟಿನ ಕೊಡ್ಬೇಕು. ಇದು ಯಾವುದನ್ನು ಮಾಡ್ದೇನೆ ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತೇವೆ ಅಂತ ಹೇಳಿದ್ ಏನದಾಗಿದ್ರೆ? ಇವತ್ತು ರೈತರಿಗೆ ಪರಿಹಾರ ಕೊಡೋದೆಷ್ಟು ಮುಖ್ಯನೋ, ಸಂದಿಗ್ಧದ ಪರಿಸ್ಥಿತಿಯಲ್ಲಿರುವಂತಹ ಬಡವರು ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಆಗ್ಬೇಕಾಗಿದೆ. ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ
ಉಸ್ತುವಾರಿ ಸಚಿವರನ್ನ ಎಸಿ ರೂಮ್ನಿಂದ ಹೊರದಬ್ಬಿ ಎಲ್ಲಾ ತಾಲೂಕಿಗೆ ಹೋಗಿ ವೀಕ್ಷಣೆ ಮಾಡಲಿ ಅಂತ ಕಲಬುರಗಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ. ಸಚಿವರು ಸಿಎಂಗೆ ಮನವಿಗೂ ಮುನ್ನ ಹೊಲಗಳಿಗೆ ಭೇಟಿ ನೀಡಲಿ, ಪರಿಹಾರದ ಜೊತೆ ರೈತರಿಗೆ ಧೈರ್ಯ ಹೇಳೋ ಕೆಲಸ ಆಗಬೇಕು ಅಂತ ಸುದ್ದಿಗೋಷ್ಠಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ.
ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸ್ಲಿ, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮುಖ್ಯಮಂತ್ರಿಗಳಿಗೆ ಬಂದು ಮನವಿಯನ್ನ ಕೊಡ್ಲಿ. ನನ್ನ ನೋಡ್ತಾ ಇದ್ದೆ, ಬೀದರ್ ಉಸ್ತುವಾರಿ ಸಚಿವರು ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತಾರೆ, ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರು ಅಲ್ಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರೆ. ಆದ್ರೆ ಮನವಿ ಕೊಡುವ ಮುಂಚಿತವಾಗಿ ಸಮಗ್ರವಾಗಿ ಅಧ್ಯಯನ ಆಗ್ಬೇಕಲ್ಲ. ರೈತರ ಮಧ್ಯೆ ಹೋಗ್ಬೇಕು, ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರನ್ನ ಭೇಟಿ ಮಾಡಬೇಕು, ಏನು ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಅಲ್ಲಿ ಹೊಲಕ್ಕೆ ಭೇಟಿನ ಕೊಡ್ಬೇಕು. ಇದು ಯಾವುದನ್ನು ಮಾಡ್ದೇನೆ ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತೇವೆ ಅಂತ ಹೇಳಿದ್ ಏನದಾಗಿದ್ರೆ?
ಇವತ್ತು ರೈತರಿಗೆ ಪರಿಹಾರ ಕೊಡೋದೆಷ್ಟು ಮುಖ್ಯನೋ, ಸಂದಿಗ್ಧದ ಪರಿಸ್ಥಿತಿಯಲ್ಲಿರುವಂತಹ ಬಡವರು ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಆಗ್ಬೇಕಾಗಿದೆ. ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ
ಉಸ್ತುವಾರಿ ಸಚಿವರನ್ನ ಎಸಿ ರೂಮ್ನಿಂದ ಹೊರದಬ್ಬಿ ಎಲ್ಲಾ ತಾಲೂಕಿಗೆ ಹೋಗಿ ವೀಕ್ಷಣೆ ಮಾಡಲಿ ಅಂತ ಕಲಬುರಗಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ. ಸಚಿವರು ಸಿಎಂಗೆ ಮನವಿಗೂ ಮುನ್ನ ಹೊಲಗಳಿಗೆ ಭೇಟಿ ನೀಡಲಿ, ಪರಿಹಾರದ ಜೊತೆ ರೈತರಿಗೆ ಧೈರ್ಯ ಹೇಳೋ ಕೆಲಸ ಆಗಬೇಕು ಅಂತ ಸುದ್ದಿಗೋಷ್ಠಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ.
ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸ್ಲಿ, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮುಖ್ಯಮಂತ್ರಿಗಳಿಗೆ ಬಂದು ಮನವಿಯನ್ನ ಕೊಡ್ಲಿ. ನನ್ನ ನೋಡ್ತಾ ಇದ್ದೆ, ಬೀದರ್ ಉಸ್ತುವಾರಿ ಸಚಿವರು ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತಾರೆ, ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರು ಅಲ್ಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರೆ. ಆದ್ರೆ ಮನವಿ ಕೊಡುವ ಮುಂಚಿತವಾಗಿ ಸಮಗ್ರವಾಗಿ ಅಧ್ಯಯನ ಆಗ್ಬೇಕಲ್ಲ. ರೈತರ ಮಧ್ಯೆ ಹೋಗ್ಬೇಕು, ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರನ್ನ ಭೇಟಿ ಮಾಡಬೇಕು, ಏನು ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಅಲ್ಲಿ ಹೊಲಕ್ಕೆ ಭೇಟಿನ ಕೊಡ್ಬೇಕು. ಇದು ಯಾವುದನ್ನು ಮಾಡ್ದೇನೆ ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತೇವೆ ಅಂತ ಹೇಳಿದ್ ಏನದು ಹಾಗಾದ್ರೆ? ಇವತ್ತು ರೈತರಿಗೆ ಪರಿಹಾರ ಕೊಡೋದೆಷ್ಟು ಮುಖ್ಯನೋ, ಸಂದಿಗ್ಧದ ಪರಿಸ್ಥಿತಿಯಲ್ಲಿರುವಂತಹ ಬಡವರು ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಆಗ್ಬೇಕಾಗಿದೆ. ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ
ಉಸ್ತುವಾರಿ ಸಚಿವರನ್ನ ಎಸಿ ರೂಮ್ನಿಂದ ಹೊರದಬ್ಬಿ ಎಲ್ಲಾ ತಾಲೂಕಿಗೆ ಹೋಗಿ ವೀಕ್ಷಣೆ ಮಾಡಲಿ ಅಂತ ಕಲಬುರಗಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ. ಸಚಿವರು ಸಿಎಂಗೆ ಮನವಿಗೂ ಮುನ್ನ ಹೊಲಗಳಿಗೆ ಭೇಟಿ ನೀಡಲಿ, ಪರಿಹಾರದ ಜೊತೆ ರೈತರಿಗೆ ಧೈರ್ಯ ಹೇಳೋ ಕೆಲಸ ಆಗಬೇಕು ಅಂತ ಸುದ್ದಿಗೋಷ್ಠಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ.
ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸ್ಲಿ, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮುಖ್ಯಮಂತ್ರಿಗಳಿಗೆ ಬಂದು ಮನವಿಯನ್ನ ಕೊಡ್ಲಿ. ನನ್ನ ನೋಡ್ತಾ ಇದ್ದೆ, ಬೀದರ್ ಉಸ್ತುವಾರಿ ಸಚಿವರು ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತಾರೆ, ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರು ಅಲ್ಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರೆ. ಆದ್ರೆ ಮನವಿ ಕೊಡುವ ಮುಂಚಿತವಾಗಿ ಸಮಗ್ರವಾಗಿ ಅಧ್ಯಯನ ಆಗ್ಬೇಕಲ್ಲ. ರೈತರ ಮಧ್ಯೆ ಹೋಗ್ಬೇಕು, ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರನ್ನ ಭೇಟಿ ಮಾಡಬೇಕು, ಏನು ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಅಲ್ಲಿ ಹೊಲಕ್ಕೆ ಭೇಟಿನ ಕೊಡ್ಬೇಕು. ಇದು ಯಾವುದನ್ನು ಮಾಡ್ದೇನೆ ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತೇವೆ ಅಂತ ಹೇಳಿದ್ ಏನದು ಹಾಗಾದ್ರೆ?
ಇವತ್ತು ರೈತರಿಗೆ ಪರಿಹಾರ ಕೊಡೋದೆಷ್ಟು ಮುಖ್ಯನೋ, ಸಂದಿಗ್ಧದ ಪರಿಸ್ಥಿತಿಯಲ್ಲಿರುವಂತಹ ಬಡವರು ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಆಗ್ಬೇಕಾಗಿದೆ. ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ
ಉಸ್ತುವಾರಿ ಸಚಿವರನ್ನ ಎಸಿ ರೂಮ್ನಿಂದ ಹೊರದಬ್ಬಿ ಎಲ್ಲಾ ತಾಲೂಕಿಗೆ ಹೋಗಿ ವೀಕ್ಷಣೆ ಮಾಡಲಿ ಅಂತ ಕಲಬುರಗಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ. ಸಚಿವರು ಸಿಎಂಗೆ ಮನವಿಗೂ ಮುನ್ನ ಹೊಲಗಳಿಗೆ ಭೇಟಿ ನೀಡಲಿ, ಪರಿಹಾರದ ಜೊತೆ ರೈತರಿಗೆ ಧೈರ್ಯ ಹೇಳೋ ಕೆಲಸ ಆಗಬೇಕು ಅಂತ ಸುದ್ದಿಗೋಷ್ಠಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ.
ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸ್ಲಿ, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮುಖ್ಯಮಂತ್ರಿಗಳಿಗೆ ಬಂದು ಮನವಿಯನ್ನ ಕೊಡ್ಲಿ. ನಿನ್ನೆ ನೋಡ್ತಾ ಇದ್ದೆ, ಬೀದರ್ ಉಸ್ತುವಾರಿ ಸಚಿವರು ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತಾರೆ, ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರು ಅಲ್ಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರೆ. ಆದ್ರೆ ಮನವಿ ಕೊಡುವ ಮುಂಚಿತವಾಗಿ ಸಮಗ್ರವಾಗಿ ಅಧ್ಯಯನ ಆಗ್ಬೇಕಲ್ಲ. ರೈತರ ಮಧ್ಯೆ ಹೋಗ್ಬೇಕು, ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರನ್ನ ಭೇಟಿ ಮಾಡಬೇಕು, ಏನು ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಅಲ್ಲಿ ಹೊಲಕ್ಕೆ ಭೇಟಿನ ಕೊಡ್ಬೇಕು. ಇದು ಯಾವುದನ್ನು ಮಾಡ್ದೇನೆ ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತೇವೆ ಅಂತ ಹೇಳಿದ್ ಏನದು ಹಾಗಾದ್ರೆ? ಇವತ್ತು ರೈತರಿಗೆ ಪರಿಹಾರ ಕೊಡೋದೆಷ್ಟು ಮುಖ್ಯನೋ, ಸಂದಿಗ್ಧದ ಪರಿಸ್ಥಿತಿಯಲ್ಲಿರುವಂತಹ ಬಡವರು ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಆಗ್ಬೇಕಾಗಿದೆ. ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ
ಉಸ್ತುವಾರಿ ಸಚಿವರನ್ನ ಎಸಿ ರೂಮ್ನಿಂದ ಹೊರದಬ್ಬಿ ಎಲ್ಲಾ ತಾಲೂಕಿಗೆ ಹೋಗಿ ವೀಕ್ಷಣೆ ಮಾಡಲಿ ಅಂತ ಕಲಬುರಗಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ. ಸಚಿವರು ಸಿಎಂಗೆ ಮನವಿಗೂ ಮುನ್ನ ಹೊಲಗಳಿಗೆ ಭೇಟಿ ನೀಡಲಿ, ಪರಿಹಾರದ ಜೊತೆ ರೈತರಿಗೆ ಧೈರ್ಯ ಹೇಳೋ ಕೆಲಸ ಆಗಬೇಕು ಅಂತ ಸುದ್ದಿಗೋಷ್ಠಿಯಲ್ಲಿ BY Vijayendra ವಾಗ್ದಾಳಿ ನಡೆಸಿದ್ದಾರೆ.
ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ ಆಲಿಸ್ಲಿ, ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಮುಖ್ಯಮಂತ್ರಿಗಳಿಗೆ ಬಂದು ಮನವಿಯನ್ನ ಕೊಡ್ಲಿ. ನಿನ್ನೆ ನೋಡ್ತಾ ಇದ್ದೆ, ಬೀದರ್ ಉಸ್ತುವಾರಿ ಸಚಿವರು ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತಾರೆ, ರಾಯಚೂರು ಜಿಲ್ಲೆ ಉಸ್ತುವಾರಿ ಸಚಿವರು ಅಲ್ಲೇ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಮನವಿ ಕೊಡ್ತಾರೆ. ಆದ್ರೆ ಮನವಿ ಕೊಡುವ ಮುಂಚಿತವಾಗಿ ಸಮಗ್ರವಾಗಿ ಅಧ್ಯಯನ ಆಗ್ಬೇಕಲ್ಲ. ರೈತರ ಮಧ್ಯೆ ಹೋಗ್ಬೇಕು, ಯಾರು ಮನೆ ಕಳ್ಕೊಂಡಿದ್ದಾರೆ ಅವ್ರನ್ನ ಭೇಟಿ ಮಾಡಬೇಕು, ಏನು ಬೆಳೆ ನಾಶ ಆಗಿದೆ ಅದ್ರ ಬಗ್ಗೆ ಅಲ್ಲಿ ಹೊಲಕ್ಕೆ ಭೇಟಿನ ಕೊಡ್ಬೇಕು. ಇದು ಯಾವುದನ್ನು ಮಾಡ್ದೇನೆ ಅಲ್ಲೇ ಮುಖ್ಯಮಂತ್ರಿಗಳು ಮನವಿ ಕೊಡ್ತೇವೆ ಅಂತ ಹೇಳಿದ್ ಏನದು ಹಾಗಾದ್ರೆ?
ಇವತ್ತು ರೈತರಿಗೆ ಪರಿಹಾರ ಕೊಡೋದೆಷ್ಟು ಮುಖ್ಯನೋ, ಸಂದಿಗ್ಧದ ಪರಿಸ್ಥಿತಿಯಲ್ಲಿರುವಂತಹ ಬಡವರು ರೈತರಿಗೆ ಒಂದು ಧೈರ್ಯ ತುಂಬುವಂತ ಕೆಲಸವೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಆಗಬೇಕಾಗಿದೆ. ಆ ಉಸ್ತುವಾರಿ ಸಚಿವರನ್ನ ಆ ಎಸಿ ರೂಮಿಂದ ಹೊರಗೆ.